ಇದೇ ವರ್ಷದ ನವೆಂಬರ್ ತಿಂಗಳಲ್ಲಿ ನಡೀತಕ್ಕಂಥ ಬಿಹಾರ ವಿಧಾನಸಭಾ ಚುನಾವಣೆಯ ನಂತರ ನರೇಂದ್ರ ಮೋದಿ ನೇತೃತ್ವದ NDA ಮೈತ್ರಿಕೂಟ ಸರ್ಕಾರ ಪತನಗೊಳ್ಳುತ್ತೆ ಎನ್ನುವ ಹೇಳಿಕೆಯನ್ನ ಕೊಡ್ತಿದ್ದಂತಹ ಇಂಡಿ ಮೈತ್ರಿಕೂಟದ ನಾಯಕರಿಗೆ ಈಗ ಬಹುದೊಡ್ಡ ಆಘಾತವೊಂದು ಎದುರಾಗಿದ್ದು, ಆಮ್ ಆದ್ಮಿ ಪಕ್ಷದ ನಂತರ ಇನ್ನೆರಡು ಇಂಡಿ ಮೈತ್ರಿಕೂಟದ ಪ್ರಮುಖ ಪಕ್ಷಗಳು ಇಂಡಿ ಮೈತ್ರಿಕೂಟವನ್ನು ತೊರಿತಕ್ಕಂಥ ಸಂಪೂರ್ಣ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದು, ರಾಷ್ಟ್ರ ರಾಜಕಾರಣದಲ್ಲಿ ಬಹುದೊಡ್ಡ ಸಂಚಲನವನ್ನ ಮೂಡಿಸಿದವೆ. ಹೌದು ಸ್ನೇಹಿತರೆ, ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ NDA ಮೈತ್ರಿಕೂಟವನ್ನು ಅಧಿಕಾರದಿಂದ ದೂರ ಇಡಬೇಕು ಅನ್ನುವ ಉದ್ದೇಶಕ್ಕೆ ರಚನೆಯಾಗಿದ್ದಂತಹ ಇಪ್ಪತ್ತೆಂಟು ಪಕ್ಷಗಳ ಇಂಡಿ ಮೈತ್ರಿಕೂಟಕ್ಕೆ ಇದೀಗ ಅದರ ಮಿತ್ರ ಪಕ್ಷಗಳು ಒಂದೊಂದಾಗಿ ಕೈ ಕೊಡೋದ್ರ ಮೂಲಕ ಮುಂದಿನ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯ ವೇಳೆಗೆ ಇಂಡಿ ಮೈತ್ರಿಕೂಟ ಸಂಪೂರ್ಣವಾಗಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಬಹುದು ಅನ್ನುವ ಮುನ್ಸೂಚನೆಗಳು ಸಿಗ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಬಿಹಾರದ ಚುನಾವಣೆಯಲ್ಲಿ ಬಿಜೆಪಿ ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತಕ್ಕಂಥ ಒಂದು ಮಾಹಿತಿಗಳನ್ನು ಈಗಾಗಲೇ ಏನು ರಾಷ್ಟ್ರೀಯ ಮಟ್ಟದ ಸುದ್ದಿ ಮಾಧ್ಯಮಗಳು ಸರ್ವೆಯ ಮೂಲಕ ಬಹಿರಂಗಗೊಳಿಸಿದಾವೆ. ಅದಾದ ನಂತರ ಬಿಜೆಪಿ ಬಿಹಾರದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಪಟ್ಟಿಡಿಯುತ್ತೆ. ಆಗ ಸುಮಾರು ಹನ್ನೆರಡು ಸಂಸದರನ್ನು ಹೊಂದಿರತಕ್ಕಂಥ J D U N D A ಮೈತ್ರಿಕೂಟದಿಂದ ಹೊರಗೆ ಬರುತ್ತೆ. ಆ ಮೂಲಕ ನರೇಂದ್ರ ಮೋದಿ ನೇತೃತ್ವದ NDA ಮೈತ್ರಿಕೂಟದ ಸರ್ಕಾರ ಅಲ್ಪ ಮತಕ್ಕೆ ಕುಸಿಯೋದ್ರ ಮೂಲಕ ನರೇಂದ್ರ ಮೋದಿ ತಮ್ಮ ಪ್ರಧಾನಿಯ ಹುದ್ದೆಯನ್ನು ಕಳೆದುಕೊಳ್ತಾರೆ ಅನ್ನುವ ಮಾತುಗಳನ್ನ ಪದೇ ಪದೇ ಇಂಡಿ ಮೈತ್ರಿಕೂಟದ ನಾಯಕರು ಹೇಳ್ತಾನೆ ಬಂದಿದ್ದಾರೆ. ಆದರೆ ಇದೀಗ ಇಂಡಿ ಮೈತ್ರಿಕೂಟದ ಅನೇಕ ಮಿತ್ರ ಪಕ್ಷಗಳು ಇಂಡಿ ಮೈತ್ರಿಕೂಟವನ್ನು ತೊರೆಯುವ ಮುನ್ಸೂಚನೆಯನ್ನು ಕೊಡೋದ್ರ ಮೂಲಕ ನರೇಂದ್ರ ಮೋದಿ ನೇತೃತ್ವದ ಒಂದು NDA ಮೈತ್ರಿಕೂಟದ ಸರ್ಕಾರ ಸುಭದ್ರವಾಗಿರುತ್ತೆ ಅನ್ನುವ ಒಂದು ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ನಡೀತಾ ಇರ್ತಕ್ಕಂಥ ಆ ಸ್ಫೋಟಕ ಬೆಳವಣಿಗೆ ಏನು? ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟವನ್ನ ಆಮ್ ಆದ್ಮಿಯ ನಂತರ ತೊರೆಯೋದಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥ ಆ ಇನ್ನೆರಡು ಪಕ್ಷಗಳು ಯಾವುವು ಅನ್ನೋದನ್ನ ಒಂದ್ಸರಿ ನಾನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಕೇವಲ ಇನ್ನೂರ ನಲವತ್ತು ಸ್ಥಾನಗಳನ್ನು ಪಡೆದಿದ್ದಂತಹ ಬಿಜೆಪಿಯನ್ನ ಕಟ್ಟಿ ಹಾಕಬೇಕು, ಆ ಮೂಲಕ NDA ಮೈತ್ರಿಕೂಟವನ್ನ ಛಿದ್ರಗೊಳಿಸಬೇಕು ಅನ್ನುವ ಪ್ರಯತ್ನಕ್ಕೆ ಇಂಡಿ ಮೈತ್ರಿಕೂಟದ ನಾಯಕರು ಕೈ ಹಾಕಿದ್ರು. ಆಂಧ್ರ ಹನ್ನೆರಡು ಹದಿನಾರು ಸಂಸದರನ್ನು ಹೊಂದಿರತಕ್ಕಂಥ ಆಂಧ್ರದ ಈಗ ಹಾಲಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಹಾಗೂ ಬಿಹಾರದ ಹನ್ನೆರಡು ಲೋಕಸಭಾ ಸಂಸದರನ್ನು ಹೊಂದಿರತಕ್ಕಂಥ ಜೆ ಡಿ ಯುನ ಮುಖ್ಯಸ್ಥ nithishkumar ಅವರಿಗೆ ಪ್ರಧಾನಮಂತ್ರಿ ಹಾಗೂ ಉಪ ಪ್ರಧಾನಿಯ ಆಫರ್ ಅನ್ನು ಕೊಡೋದ್ರ ಮೂಲಕ ಇಂಡಿ ಮೈತ್ರಿಕೂಟಗಳು ಆ ಎರಡೂ ಪಕ್ಷದ ಪಕ್ಷಗಳನ್ನು ಸೆಳೀತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ವು. ಆದರೆ ಕೊನೆಗೆ ಇಂಡಿ ಮೈತ್ರಿಕೂಟದ ನಾಯಕರ ಈ ಪ್ರಯತ್ನ ಕೈ ಕೈಗೂಡಲಿಲ್ಲ. ಈ jdu ಹಾಗೂ tdp ನಾವು NDA ಯೊಂದಿಗೆ ಉಳ್ಕೊಳ್ತೀವಿ ಅನ್ನುವ ಒಂದು ದೃಢ ನಿರ್ಧಾರಕ್ಕೆ ಬರೋದ್ರ ಮೂಲಕ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ ಮೂರನೇ ಸಾರಿ ಅಧಿಕಾರವನ್ನ ಸ್ವೀಕರಿಸಿದರು. ಅದಾದ ನಂತರವೂ ಕೂಡ ಇಂಡಿ ಮೈತ್ರಿಕೂಟದ ನಾಯಕರು ಕೇಂದ್ರ ಸರ್ಕಾರವನ್ನ ಅಸ್ಥಿರಗೊಳಿಸೋದಿಕ್ಕೆ, ಆ ಮೂಲಕ ಅದನ್ನ ಪತನಗೊಳಿಸೋ ಪ್ರಯತ್ನಕ್ಕೆ ಕೈ ಹಾಕಿದರು. ಈ NDA ಮೈತ್ರಿಕೂಟವನ್ನ ಪ ಸರ್ಕಾರವನ್ನ ಪತನಗೊಳಿಸಬೇಕು ಅನ್ನುವ ಕಾರಣಕ್ಕೆ ನವೆಂಬರ್ವರೆಗೂ ಕಾದ್ ನೋಡೋಣ ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಂತ ಇಂಡಿ ಮೈತ್ರಿಕೂಟದ ನಾಯಕರು ನವೆಂಬರ್ ನಂತರ ಏನು ಬಿಹಾರದ ಚುನಾವಣೆ ಆಗುತ್ತೆ, ಆ ಚುನಾವಣೆಯ ಸಂದರ್ಭದಲ್ಲಿ nithishkumar ಅವರನ್ನ ದೂರ ಇಟ್ಟು ಬಿಜೆಪಿ ಏನಾದರೂ ಸರ್ಕಾರ ರಚನೆಯ ಪ್ರಯತ್ನವನ್ನ ಕೈ ಹಾಕಿದ್ರೆ ಆಗ nithishkumar ಅವರು ಸರ್ಕಾರದಿಂದ ಹೊರಗೆ ಬರ್ತಾರೆ. ಆಗ ಎನ್ ಡಿ ಎ ಮಾರ್ಗ NDA ಸರ್ಕಾರ ಅಲ್ಪಮಸ ಮತಕ್ಕೆ ಕುಸಿಯೋದ್ರ ಮೂಲಕ ನರೇಂದ್ರ ಮೋದಿ ತಮ್ಮ ಪ್ರಧಾನಿ ಹುದ್ದೆಯನ್ನು ಕಳೆದುಕೊಳ್ತಾರೆ ಎನ್ನುವ ಮಾತುಕತೆಗಳು ದೇಶದಾದ್ಯಂತ ಕೇಳಿ ಬರ್ತಾ ಇದ್ವು. ಆದ್ರೆ ಇದೀಗ ಇಂಡಿ ಮೈತ್ರಿಕೂಟಕ್ಕೆ ಆಘಾತ ಕೊಡ್ತಕ್ಕಂಥ ಒಂದು ಬಹುದೊಡ್ಡ ಸುದ್ದಿ ಹೊರ ಬರ್ತಾ ಇದ್ದು, ಅದು ಈ ಇಂಡಿ ಮೈತ್ರಿಕೂಟದ ಮೂರು ಪ್ರಮುಖ ಪಕ್ಷಗಳು ಈಗ ಆ ಮೈತ್ರಿಕೂಟದಿಂದ ಹೊರ ಬರ್ತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾವೆ. ಒಂದ್ ಹಂತದಲ್ಲಿ ಆಮ್ ಆದ್ಮಿ ಈಗಾಗಲೇ ಏನು ಮಳೆಗಾಲದ ಅಧಿವೇಶನಕ್ಕೂ ಮುಂಚೆ ಇಂಡಿ ಮೈತ್ರಿಕೂಟದ ನಾಯಕರು ಕರೆದಂತಹ ಸಭೆಯಲ್ಲಿ ನಾವು ಭಾಗವಹಿಸೋದಿಲ್ಲ, ನಾವು ಇಂಡಿ ಮೈತ್ರಿಕೂಟದ ವಾ ಒಂದು ಅಂಗಪಕ್ಷವಾಗಿ ಮುಂದುವರಿಯಲ್ಲ ಅನ್ನುವ ಘೋಷಣೆಯನ್ನ ಆಮ್ ಆದ್ಮಿ ಪಕ್ಷದ ಪ್ರಮುಖರು ಕೊಟ್ಟ ನಂತರ ಆ ಒಂದು ಸಭೆಯಿಂದ ಆಮ್ ಆದ್ಮಿ ಪಕ್ಷ ಹೊರ ಉಳಿದಿತ್ತು. ಇದೀಗ ಇನ್ನೆರಡು ಪಕ್ಷಗಳು ಕೂಡ NDA ಮೈತ್ರಿಕೂಟದಿಂದ ಹೊರ ಬರ್ತಕ್ಕಂಥ ಒಂದು ಹಾದಿಯಲ್ಲಿ ಸಾಗ್ತಾ ಇದ್ದಾವೆ ಎನ್ನುವ ಮಾತಿ ಮಾಹಿತಿಗಳು ಕೇಳಿ ಬರ್ತಾ ಇದ್ದು, ನಲವತ್ತೆಂಟು ಸಂಸದರ ಬಲವನ್ನು ಹೊಂದಿರತಕ್ಕಂಥ ಮಹಾರಾಷ್ಟ್ರ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಫೋಟಕ ಬೆಳವಣಿಗೆ ಇದಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ನೇತೃತ್ವದಲ್ಲಿ ಶಿವಸೇನೆಯ ಉದ್ಧವ್ ಠಾಕ್ ಶಿವಸೇನೆಯ ಶಿವಸೇನೆ ಹಾಗೂ ajithpawar ನೇತೃತ್ವದ ಎನ್ ಸಿ ಪಿಯ ಒಂದು ಬಣಗಳ ನಡುವೆ ಮೈತ್ರಿ ಏರ್ಪಟ್ಟು ಈಗಾಗಲೇ ಅಲ್ಲಿ ಮಹಾಗ ಮಹಾಗ ಒಂದು ಮೈತ್ರಿ ಸರ್ಕಾರ ನಡೀತಾ ಇದೆ. ಈ ಸರ್ಕಾರದಿಂದ ಏಕನಾಥ್ ಶಿಂದೆ ಅವರು ಹೊರ ಹೋಗ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಇದೀಗ ಆ ರೀತಿಯ ಏನಾದರೂ ಒಂದು ಘಟನೆ ನಡೆದ್ರೆ ಆಗ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯ ಒಂದು ಬೆಂಬಲವನ್ನು ಪಡೆಯುವ ಉದ್ದೇಶಕ್ಕೆ ದೇವೇಂದ್ರ ಫಡ್ನವೀಸ್ ಈಗಾಗಲೇ ಉದ್ಧವ್ ಠಾಕ್ರೆ ಒಂದಿಗೆ ಮಾತನಾಡಿ ಬಹಿರಂಗವಾಗಿ ಅವರಿಗೆ ಸರ್ಕಾರದ ಭಾಗವಾಗಿ ಅನ್ನುವ ಒಂದು ಆಫರ್ ಅನ್ನ ಕೊಟ್ಟಿದ್ದಾರೆ. ಈ ದೇವೇಂದ್ರ ಫಡ್ನವೀಸ್ ಈ ರೀತಿಯ ಒಂದು ಆಫರ್ ಅನ್ನ ಯಾವಾಗ ಶಿವಸೇನೆ ಉದ್ಧವ್ ಠಾಕ್ರೆ ಠಾಕ್ರೆ ಅವರ ಬಣಕ್ಕೆ ಕೊಟ್ಟರೋ ಅದಾದ ನಂತರ ಉದ್ಧವ್ ಠಾಕ್ರೆ ಮತ್ತು ಶಿವಸೇನೆಯ ಸಾರಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ನಡುವೆ ಒಂದು ಗಂಟೆಗಳ ಕಾಲ ಒಂದು ರಹಸ್ಯ ಸಭೆ ನಡೆದಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಉದ್ಧವ್ ಠಾಕ್ರೆ ನೇತೃತ್ವದ ಒಂದು ಶಿವಸೇನೆಯು ಕೂಡ ಮಹಾರಾಷ್ಟ್ರದ ಲೋಕಸಭಾ ಚುನಾವಣೆ ನಲವತ್ ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಸುಮಾರು ಒಂಬತ್ತು ಲೋಕಸಭಾ ಕ್ಷೇತ್ರದ ಸಂಸದರನ್ನು ಹೊಂದಿದೆ. ಇದೀಗ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯು ಬಿಜೆಪಿಯೊಂದಿಗೆ ಕೈಜೋಡಿಸೋದ್ರ ಮೂಲಕ ಆ ಒಂಬತ್ತು ಸಂಸದರ ಬಲ ಇನ್ನ ಮುಂದಿನ ದಿನಗಳಲ್ಲಿ ಎನ್ ಡಿ ಎಗೆ ಸಿಗೋದು ಬಹುತೇಕ ಪಕ್ಕ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ ಇದೀಗ ಇಂಡಿ ಮೈತ್ರಿಕೂಟದಿಂದ ಹೊರ ಬರ್ತಕ್ಕಂಥ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದೆ. ಈ ಒಂದು ಘಟನೆ ಶೀಘ್ರದಲ್ಲಿಯೇ ನಡೆಯುತ್ತೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನೊಂದು ಕಡೆ ಶಿವಸೇನೆಯ ಮಹಾರಾಷ್ಟ್ರದಲ್ಲಿ ಎಂಟು ಸಂಸದರ ಬಲವನ್ನು ಹೊಂದಿರತಕ್ಕಂಥ ಶರದ್ ಪವಾರ್ ನೇತೃತ್ವದ ಎನ್ ಸಿ ಪಿಯು ಕೂಡ ಇದೀಗ ಇಂಡಿ ಮೈತ್ರಿಕೂಟದೊಂದಿಗೆ ತಮ್ಮ ಸಂಬಂಧವನ್ನ ಕಳೆದುಕೊಳ್ತಕ್ಕಂಥ ಒಂದು ಮನಸ್ಥಿತಿಗೆ ಬಂದಿದ್ದು, ಈ ಶೀಘ್ರದಲ್ಲಿ ಏನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಒಂದು ಸಂಪುಟದ ಪುನರ್ರಚನೆ ಆಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ ಪುನರ್ರಚನೆಯ ಸಂದರ್ಭದಲ್ಲಿ ಶರದ್ ಪವಾರ್ ಅವರ ಪುತ್ರಿಯಾಗಿರ್ತಕ್ಕಂಥ ಸಂಸದೆ supriyasule ಅವರಿಗೆ ಒಂದು ಪ್ರಮುಖವಾದ ಮಂತ್ರಿ ಸ್ಥಾನವನ್ನ ಎನ್ ಡಿ ಎ ಸರ್ಕಾರದಲ್ಲಿ ಕಲ್ಪಿಸಿಕೊಡಲಾಗುತ್ತೆ ಅನ್ನುವ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದು, ಎಂಟು ಸಂಸದರ ಬಲವನ್ನು ಹೊಂದಿರತಕ್ಕಂಥ ಈ ಶರದ್ ಪವಾರ್ ನೇತೃತ್ವದ ಎನ್ ಸಿ ಪಿ ಪಕ್ಷ ಕೂಡ ಎನ್ ಡಿ ಎ ಜೊತೆಗೆ ಕೈ ಕೈ ಜೋಡಿಸ ಕೈ ಜೋಡಿಸ್ತಕ್ಕಂಥ ಒಂದು ತಯಾರಿಯನ್ನ ಮಾಡ್ಕೊಳ್ತಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಎನ್ ಸಿ ಪಿಯ ಶರದ್ ಪವಾರ್ ಅವರ ಮನವೊಲಿಸೋದ್ರಲ್ಲಿ ಕರ್ನಾಟಕದ ಅತ್ಯಂತ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ದೇಶದ ಮಾಜಿ ಪ್ರಧಾನಿ ದೇವೇಗೌಡರು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈಗಾಗಲೇ ಶರದ್ ಪವಾರ್ ಒಂದಿಗೆ ದೇವೇಗೌಡರು ಎರಡು ಮೂರು ಸುತ್ತಿನ ಮಾತುಕತೆಗಳನ್ನ ಮುಗಿಸಿ ಶರದ್ ಪವಾರ್ ಶರದ್ ಪವಾರ್ ಅವರ ಮನವೊಲಿಸೋದ್ರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ರೀತಿ ಎನ್ ಡಿ ಎ ಮೈತ್ರಿಕೂಟ ತನ್ನ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ ಅನ್ನುವ ನಿರೀಕ್ಷೆಯಲ್ಲಿದ್ದಂತಹ ಇಂಡಿ ಮೈತ್ರಿಕೂಟಕ್ಕೆ ತನ್ನ ಮೈತ್ರಿಕೂಟದ ಪ್ರಮುಖ ಮೂರು ಪಕ್ಷಗಳು ಇದೀಗ ಆ ಮೈತ್ರಿಕೂಟದಿಂದ ಹೊರಗೆ ಬರ್ತಕ್ಕಂಥ ತೀರ್ಮಾನಕ್ಕೆ ಬಂದಿರೋದು ಬಹುದೊಡ್ಡ ಆಘಾತವನ್ನ ಉಂಟು ಮಾಡಿದ್ರೆ, ಇನ್ನೊಂದು ಕಡೆ ಹದಿನೇಳು ಹೊಸ ಸಂಸದರ ಬೆಂಬಲದೊಂದಿಗೆ ಇದೀಗ ಎನ್ ಡಿ ಎ ಮೈತ್ರಿಕೂಟ ಇನ್ನಷ್ಟು ಪ್ರಬಲವಾಗುತ್ತೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದು, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರದ ಎನ್ ಡಿ ಎ ಸರ್ಕಾರ ಐದು ವರ್ಷಗಳ ಅವಧಿಯನ್ನ ಸಂಪೂರ್ಣವಾಗಿ ಪೂರೈಸುತ್ತೆ ಅನ್ನುವ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಬಿಹಾರ ಚುನಾವಣೆಯ ನಂತರ ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿ ಬಹುದೊಡ್ಡ ಒಂದು ಘಟನೆಗಳು ನಡೆಯುತ್ತವಾ, ಆ ಮೂಲಕ ನರೇಂದ್ರ ಮೋದಿ ತಮ್ಮ ಅಧಿಕಾರವನ್ನು ಕಳೆದುಕೊಳ್ತಾರ ಅಥವಾ ಈ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ ಹಾಗೂ ಎನ್ ಸಿ ಪಿಯ ಶರದ್ ಪವಾರ್ ಅವರು ಎನ್ ಡಿ ಎ ಮೈತ್ರಿಕೂಟಕ್ಕೆ ಹದಿನೇಳು ಸಂಸದರ ಬೆಂಬಲವನ್ನು ಕೊಡೋದ್ರ ಮೂಲಕ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಮುಂದುವರಿತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.